ಇದರಲ್ಲಿ ನಿಮ್ಗೆ ಈ ಸೈಜ್ ಪಾತ್ರೆಯಿಂದ ಹಿಡಿದು ಏಳು ಲೀಟ್ರು ಐದು ಲೀಟ್ರ್ ಪಾತ್ರೆವರೆಗೆ ಸಿಗುತ್ತೆ ನಿಮ್ಗೆ.
ಹ್ಮ್. ಓಕೆ.
ನೀವು ನಾ ಸರಿಯಾದ ಕಂಚು ತಗೋತಾ ಇದ್ದೀನಾ ಇಲ್ವಾ ಅಂತ ನಿಮ್ ಮನ್ಸಿಗೆ ಬರ್ತಾ ಇದೆ ಅಂತಂದ್ರೆ ನೋಡಿ ಇಲ್ಲಿ
ಹ್ಮ್ ಹ್ಮ್. ವೈಬ್ರೇಷನ್. ಹ್ಮ್ ಹ್ಮ್.
ಆ ಸೌಂಡ್ ಸಿಗುತ್ತೆ. ಸೊ ಇದೇ ನಿಮ್ಗೆ ನಿಜವಾದ ಕಂಚಿನ ಪಾತ್ರೆಗಳು.
ಕಂಚು. ಓಕೆ.
ಕಂಚು ಕಬ್ಬಣ ಎಲ್ಲ ತೋರ್ಸಿದ್ವಿ ನಿಮ್ಗೆ, ಕ ಕಲ್ಲು ಎಲ್ಲ ಆಯ್ತು.
ಕಲ್ಲು. ಹ್ಮ್ ಹ್ಮ್ ಹ್ಮ್.
ಸೊ ಕಂಚು ಕಂಚು ಹಿತ್ತಾಳೆ ತಾಮ್ರ ಎಲ್ಲ ಹೇಳ್ತೀವಿ.
ಹ್ಮ್.
ಕಂಚಿಗೆ ಯಾಕೆ ಪ್ರಾಮಿನೆನ್ಸ್ ಕೊಡ್ತೀವಿ ಅಂದ್ರೆ it's a mixed of metals alloy ಅಂತ ಕ್ರಿಯೇಟ್ ಆಗುತ್ತೆ ನಿಮ್ಗೆ.
ಓಕೆ.
ಸೊ ಏನಾಗುತ್ತೆ ಅಂತಂದ್ರೆ ನಿಮ್ಗೆ ಕಂಚಿಗೆ ಮೇಂಟೆನೆನ್ಸ್ ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಹಿತ್ತಾಳೆ ತರದ್ದಲ್ಲಾದ್ರೆ ನಿಮ್ಗೆ ಮೇಂಟೆನೆನ್ಸ್ ಜಾಸ್ತಿ ಇದೆ. ಈ ಕಂಚಿಗೆ ನಿಮ್ಗೆ ಅಷ್ಟು ಮೇಂಟೆನೆನ್ಸ್ ಕಡಿಮೆ ಆಗುತ್ತೆ. ಇದರಲ್ಲಿ ನಿಮ್ಗೆ ಈ ಸೈಜ್ ಪಾತ್ರೆಯಿಂದ ಹಿಡಿದು ಏಳು ಲೀಟ್ರು ಐದು ಲೀಟ್ರ್ ಪಾತ್ರೆವರೆಗೆ ಸಿಗುತ್ತೆ ನಿಮ್ಗೆ.
ಹ್ಮ್. ಓಕೆ.
ಸೊ ಇದರಲ್ಲಿ ನಿಮ್ಗೆ ಏನು ಅಂದ್ರೆ ಕಲಾಯ ಮಾಡಿಸ್ಕೊಳ್ಬೇಕಾಗಿದ್ದಿಲ್ಲ.
ಹ್ಮ್.
ಆಮೇಲೆ ನಿಮ್ಗೆ ಹಿತ್ತಾಳೆ ತಾಮ್ರದಂಗೆ ಡೈಲಿ ಹುಣಸೆಹಣ್ಣು ಹಾಕಿ ಉಜ್ಕೊಳ್ಳೋದು ಬೇಕಾಗಿರೋದಿಲ್ಲ.
ಓ ಹೌದಾ? ಓಕೆ.
ಯಾಕಂದ್ರೆ ವಾರಕ್ಕೊಂದ್ಸಲ ಹಾಕೊಂಡ್ರೆ ಸಾಕು, ಮಿಕ್ಕಿದ ದಿವಸದಲ್ಲಿ ನೀವು ಸಬೀನಾನು ಅಥವಾ ಸೀಗೆ ಪುಡಿ ಏನಿರುತ್ತೆ ಅದನ್ನ ಹಾಕೊಂಡು ಉಜ್ಕೊಂಡು ಎತ್ತಿಟ್ರೆ ಆಯ್ತು.
ಹ್ಮ್. ಓಕೆ.
ಯಾಕಂತಂದ್ರೆ ಇದರಲ್ಲಿ ನೀವು ಹಾಲು ಅಂದ್ರೆ ಉಪ್ಪು ಹುಳಿ ಖಾರ ಏನು ಹಾಕದೇ ಇರೋದು ಮಾಡಿದ್ರೆ ಅದರಲ್ಲೇ ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಗಂಜಿ, ಅನ್ನ, ಪೊಂಗಲ್ಲು, ಸ್ವೀಟ್ಸ್ ಏನ್ ಬೇಕಾದ್ರೂ ಮಾಡಿ, ಮುದ್ದೆ ಮಾಡಿ. ಮುದ್ದೆ ಮಾಡಕ್ಕಂತೂ ಇನ್ನೂ ಒಳ್ಳೇದು, ತಳ ದಪ್ಪ ಇರುತ್ತೆ, ಸೀಯೋದು ಇಲ್ಲ.
ಹ್ಮ್ ಹ್ಮ್
ಸೊ ಅದೆಲ್ಲ ನೀವು ಅದರಲ್ಲೇ ಬಿಟ್ಟಿಡಬಹುದು.
ಹ್ಮ್ ಹ್ಮ್.
ಈಗ ಏನಾದ್ರು ಹುಳಿ ಸಾರು ಮಾಡ್ತೀನಿ ಅಂತಂದ್ರೆ ಮಾಡ್ಬಿಟ್ಟು ಒಂದ್ ಎರಡು ಗಂಟೆ ಕಾಲ ಆದ್ಮೇಲೆ ತೆಗ್ದಿಡಬಹುದು.
ಓಕೆ.
ಕಲಾಯಿ ಈಗ ಹಿತ್ತಾಳೆ ತಾಮ್ರ ತಗೊಂಡ್ರೆ ಕಲಾಯಿ ಇಲ್ಲದೆ ಅಡಿಗೆ ಮಾಡೋಂಗೇ ಇಲ್ಲ.
ಹ್ಮ್.
ಇದರಲ್ಲಿ ಈಗ ಹುಳಿ ಸಾರು ಮಾಡಿದ್ರು ಒಂದ್ ಗಂಟೆ ಕಾಲ ಎರಡು ಗಂಟೆ ಕಾಲ ಬಿಟ್ಟು ಎತ್ತಿಟ್ಕೋಬಹುದು ಆರಾಮಾಗಿ.
ಓಕೆ.
ಸೊ ಕಲಾಯ ಮಾಡೋರು ಇವಾಗ ಅಷ್ಟು ಸಿಗೋದಿಲ್ಲ, ಮಾಡಿದ್ರು ಆ ಕಾಲದ ತರ ಕಲಾಯ ಸಿಗಲ್ಲ.
ಹ್ಮ್ ಹ್ಮ್.
ಬಟ್ ಈ ತರ ಪಾತ್ರೆಗಳನ್ನ ಉಪಯೋಗಿಸ್ಬೇಕು ಅಂತಂದಾಗ ಕಂಚಿಂದು ಬೆಸ್ಟ್ ಆಪ್ಷನ್.
ಕಂಚಿನ ಬೆಸ್ಟ್.
ನೀವು ನಾ ಸರಿಯಾದ ಕಂಚ್ ತಗೋತಾ ಇದ್ದೀನಾ ಇಲ್ವಾ ಅಂತ ನಿಮ್ ಮನ್ಸಿಗೆ ಬರ್ತಾ ಇದೆ ಅಂತಂದ್ರೆ ನೋಡಿ ಇಲ್ಲಿ
ಹ್ಮ್ ಹ್ಮ್. ವೈಬ್ರೇಷನ್. ಹ್ಮ್ ಹ್ಮ್.
ಆ ಸೌಂಡ್ ಸಿಗುತ್ತೆ. ಸೊ ಇದೇ ನಿಮ್ಗೆ ನಿಜವಾದ ಕಂಚಿನ ಪಾತ್ರೆಗಳು.
ಕಂಚು. ಓಕೆ.
ಸೊ ಇದರಲ್ಲಿ ನಿಮ್ಗೆ ಎರಡು ಶೇಪ್ಸ್ ಅಲ್ಲಿ ಸಿಗತ್ತೆ.
ಹ್ಮ್
ಈ ತರ ಶೇಪ್ ಒಂದು, ಈ ಶೇಪ್ ಒಂದು ಸಿಗತ್ತೆ.
ಹ್ಮ್ ಹ್ಮ್.
ಈ ತರ ಎರಡು ಈ ತರ. ಇದು ನಿಮ್ಗೆ ಈಗ ಒಂದ್ ಲೀಟ್ರಿಂದ ಹಿಡಿದು ನಿಮ್ಗೆ ಐದ್ ಲೀಟ್ರು ಏಳ್ ಲೀಟ್ರ್ವರೆಗೆ ಸಿಗತ್ತೆ.
ಓಕೆ.
ಕೊಡ ಕೂಡ ಸಿಗತ್ತೆ, ಕಂಚಿನ ಕೊಡಗಳು.
ಓಕೆ.
ಆ ಕಾಲದಲ್ಲಿ ಅದರಲ್ಲೇ ನೀರಿಡ್ತಾ ಇದ್ರು.
ನೀರು ತುಂಬ್ಸೋಕೆ. ಹ್ಮ್ ಹ್ಮ್.
ಯಾಕೆ ಅಡುಗೆ ಮನೆಯಲ್ಲಿ ಆ ತರದ ವಸ್ತುಗಳನ್ನೇ ಇಡ್ತಾ ಇದ್ರು? ಇವಾಗ ನಮ್ದು ವಾಟರ್ ಫಿಲ್ಟರ್ ಬರುತ್ತೆ, ಬ ನೇತು ಹಾಕಿರೋಂಥದ್ದು, ಒಳಗಡೆ ಪ್ಲಾಸ್ಟಿಕ್ ಇರುತ್ತೆ ಮೇಲ್ಗಡೆ.
ಹ್ಮ್
ಇನ್ ಕೆಲವ್ರಿಗೆ ಅಕ್ವಾಗಾರ್ಡಿಂದ ನೀರ್ ಬಿಟ್ಕೋತಾರೆ ಒಳಗಡೆಗೆ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಏನ್ ಮಾಡ್ತಾರೆ ಕೆಲವರು ಈಗ ಕಾಪರ್ ಯೂಸ್ ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಅದು ಬೆಸ್ಟ್ ಅಂದ್ರೆ ಈ ಕಂಚು ನಿಮ್ಗೆ ಮೇಂಟೆನೆನ್ಸ್ ಕಡಿಮೆ. ಅದ್ರಲ್ಲಿ ಇಟ್ಟಾಗ ಏನಾಗುತ್ತೆ, ನೀವು ಅಡಿಗೆ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೆ ಟಚ್ ಆಗುತ್ತಲ್ಲ ಪಾತ್ರೆಗೆ, ನಿಮ್ ಸೌಟು ಚೊಂಬು ಲೋಟ ಎಲ್ಲ, ಅವಾಗ ವೈಬ್ರೇಷನ್ ಸೌಂಡ್ ಕ್ರಿಯೇಟ್ ಆಗತ್ತೆ.
ಹ್ಮ್ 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 ಓಕೆ.
ಸೊ ನೀರು ನಿಮ್ಮ ಮನೆ ಒಳಗೆ ಬರುವಷ್ಟ್ರೊಳಗೆ ಏನಾಗಿರುತ್ತೆ, ಕಾವೇರಿ ನೀರಾಗಿರ್ಬೋದು, ಎಲ್ಲಿಂದ ನೀರು, ಒಂದು ನದಿ ನೀರು ನೀವು ಅಲ್ಲಿ ಹಿಡ್ಕೊಂಡು ಕುಡ್ದಾಗ ಅಥವಾ ಒಂದು ಹರಿದ್ ಬಂದಿರೋ ನೀರನ್ನ ಮೇಲಿಂದ ಹರಿದ್ ಬಂದಿರೋ ನೀರನ್ನ ಹಿಡ್ಕೊಂಡು ಕುಡ್ದಾಗ ನಿಮ್ಗೆ ಎರಡ್ ನಿಮಿಷಕ್ಕೆ ಇನ್ಸ್ಟೆಂಟ್ ಎನರ್ಜಿ ಬರುತ್ತೆ.
ಹ್ಮ್
ಆದ್ರೆ ನಮ್ಮನೇಲಿ ನಾವು ಹಿಡಿದಿಟ್ಟಿರೋ ನೀರ್ ಕುಡಿದ್ರೆ ನಿಮಗ್ ಬರೋಕೆ ಆ ಚಾನ್ಸ್ ಇಲ್ಲ.
ಓಕೆ. ಹೌದು.
ಯಾಕಂದ್ರೆ ಒಂದು ನದಿ ಒಂದ್ ಐವತ್ತು ಟ್ವಿಸ್ಟ್ ಟರ್ನ್ ತಗೊಂಡ್ಮೇಲೆ ಅದ್ರಲ್ಲಿರೋ ಎಲ್ಲ ಮಿನರಲ್ಸ್ನೆಲ್ಲ ಕಳ್ಕೊಂಡ್ ಬಿಡುತ್ತೆ ಅದು.
ಹ್ಮ್
ಆಮೇಲೆ ಇಲ್ಲಿ ಬಂದು ಟ್ಯಾಂಕಲ್ಲಿ ಸ್ಟೋರ್ ಆಗಿ ಬಂದು ನಮ್ಮನೆ ಟ್ಯಾಂಕ್ಗಳಲ್ಲಿ ಸ್ಟೋರ್ ಆಗಿ ನಮಗ್ ಬೇಕಾದಾಗ ನಾವ್ ಬಿಡ್ತೀವಿ.
ಹ್ಮ್
ಸೊ ಅಂಥದ್ದು ಆ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅದ್ರ ಮಿನರಲ್ಸ್ ಎಲ್ಲ ಸ್ವಲ್ಪ ಹೆಚ್ಚ ಅಂಶ ಆಗ್ಲಿ ಅಂತ ಈ ತರ ಕಂಚಲ್ಲಿ ಅದ್ರಲ್ಲೆಲ್ಲ ನೀರ್ ಇಟ್ಕೊಂಡ್ರೆ ಅವಾಗ ನೀವು ಆ ಪಾತ್ರೆಗೆ ಹೊಡೆದಾಗ ಅದ್ರಲ್ಲಿ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಓ.
ಅವಾಗ ನೀರ್ ಎನರ್ಜೈಸ್ ಆಗುತ್ತೆ ಮತ್ತಿರ್ಗ. ಸೊ ಅವಾಗ ದೇಹಕ್ಕೆ ಒಳ್ಳೇದು.
ಓಕೆ.
ಸೊ ಆ ಕಾಲದಲ್ಲಿ ಅದಕ್ಕೆ ಕಂಚಿನ ತಟ್ಟೆ, ಕಂಚಿನ ಲೋಟ ಎಲ್ಲ ಇರೋದು.
ಓಕೆ. ಕಂಚಿನ ಲೋಟ.
ಆ ಸೌಂಡು ನಿಮ್ನ ಕಾಮಾಗಿ ಮಾಡೋದು, ಆ ತರ ಇತ್ತು.
ಓಕೆ. ಓಕೆ.
ಸೊ ಹಾಗೆ ಊಟದ ತಟ್ಟೆಗಳಿದಾವೆ ನಿಮ್ಗೆ.
ಹ್ಮ್
ಪಾತ್ರೆಗಳಲ್ಲಿ ಈ ತರ ಹಾಲು ಕಾಯಿಸ್ಕೋಬಹುದು, ಕಾಫಿ ಟೀ ಮಾಡಬಹುದು, ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಹ್ಮ್ ಓಕೆ. ಹ್ಮ್ ಎಲ್ಲ ಪಾತ್ರೆಯಲ್ಲಿ ಯಾವ ರೀತಿಯಿಂದ ಅಡುಗೆಗಳನ್ನು ಮಾಡ್ಕೋಬಹುದು.
ಈ ತರ ಅವಳನ್ನ ಮಾಡಬಹುದು.
ಓಕೆ.
ಆಮೇಲೆ ಇಲ್ಲ ಮಾಡ್ಬಿಟ್ಟು ಇಡ್ತೀನಿ ಅಂತಂತಂದ್ರೆ ಈ ತರ ಡಿಶ್ ಇದೆ, ಹೊಸ ಡಿಸೈನ್ ಇದು, ಈ ತರ ಇರುತ್ತೆ.
ಸ್ಟೋರೇಜ್. ಓಕೆ. ಹ್ಮ್ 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 ಚೆನ್ನಾಗಿದೆ.
ನೀವು ಒಂದೊಂದು ಎತ್ ನೋಡ್ಬೋದು ಎಷ್ಟು ಭಾರ ಆಗ್ಲಿರುತ್ತೆ ಒಂದೊಂದು ಅಂತ.
ಹೌದೌದು, ಭಾರ ಇದೆ.
ಕಂಚಂದ್ಮೇಲೆ ಭಾರ ಇರಲೇಬೇಕು. ನಿಮಗೆ ಕಂಚಲ್ಲೇ ನಿಮಗೆ ಇದು ಸಿಗುತ್ತೆ, ದೋಸೆ ತವೆ.
ಓಕೆ. ಹ್ಮ್ ಚೆನ್ನಾಗಿದೆ.
ಆಮೇಲೆ ಅಲ್ಲಿ ಸ್ಕಿಲೆಟ್ ತೋರ್ಸದ್ನಲ್ಲ ಐರನ್ ಅಲ್ಲಿ, ಹಾಗೇನೆ ಕಂಚಲ್ಲೂ ಸ್ಕಿಲೆಟ್ಸ್ ಇದೆ.
ಹ್ಮ್ ಹ್ಮ್ ಓಕೆ. ಕಂಚಲ್ಲೂ ಇದೆ.
ಅದು ಸೇರು ಚಟಾಕು.
ಹ್ಮ್ ಹ್ಮ್ ಹ್ಮ್
ಇನ್ನು ನೆಕ್ಸ್ಟ್ ನಿಮ್ಗೆ ಕುಡಿಯೋಕೆ ಲೋಟಗಳು, ಕಂಚಿನ ಲೋಟಗಳು ಸೆಟ್ಟಲ್ಲೂ ಬರುತ್ತೆ.
ಹ್ಮ್ ಓಕೆ. ಹ್ಮ್
ಹಾಗೆ ಇಂಡಿವಿಜುವಲ್ ಆಗು ಲೋಟ ಬಟ್ಲುಗಳನ್ನ ತಗೋಬಹುದು ನೀವು.
ಇಂಡಿವಿಜುವಲ್ ತಟ್ಟೆನೂ ತಗೋಬಹುದು, ಸೆಟ್ಟುನು ಇದೆ.
ಇಂಡಿವಿಜುವಲ್ ಇಂಡಿವಿಜುವಲ್ ತಟ್ಟೆ, ಇಂಡಿವಿಜುವಲ್ ಬಟ್ಲು, ಇಂಡಿವಿಜುವಲ್ ಲೋಟ, ಟಂಬ್ಲರ್ಸ್ ತಗೋಬಹುದು.
ಹ್ಮ್ ಹ್ಮ್ ಓಕೆ.
ಸ್ಪೂನು ಸೆಪರೇಟ್ ಆಗಿ ಸಿಗುತ್ತೆ, ಸೆಟ್ಟು ಸಿಗುತ್ತೆ.
ಇದು ಕಾಫಿ ಫಿಲ್ಟರ್ ಅದು.
ಅದು ಕಾಫಿ ಫಿಲ್ಟರು, ಅದು ಇದು ಬ್ರಾಸ್ ಹೀಗಿರುತ್ತೆ.
ಹ್ಮ್ ಹ್ಮ್
ಇದೆಲ್ಲ ವಿತೌಟ್ ಇದು ಏನು ನಿಮಗೆ ಬೆಸಿಗೆ ಬಂದಿರಲ್ಲ.
ಹ್ಮ್
ಆಮೇಲೆ ಇದ್ರೊಳಗಡೆ ನೋಡಿ
ಹ್ಮ್
ಇದು ಹೀಗೆ ಕಾಫಿ ಆರಿಸ್ಕೊಂಡು ಕುಡ್ದಾಗ್ಲೇನೆ ಅದೊಂದು ರುಚಿ ಬೇರೆ.
ಹ್ಮ್
ಸೊ ಅದಕ್ಕೆ ಕರೆಕ್ಟಾಗಿದ್ದು ಬ್ರಾಸ್ದು ಡಬ್ರಾ ಸೆಟ್ಟು.
ಓಕೆ.
ಪೂಜೆ ಐಟಮಿಗೆ ಬಂದರೆ ನಾವು ತುಂಬ ಜಾಸ್ತಿ ಯಾವುದು ಇಡ್ತಾ ಇಲ್ಲ, ಎಲ್ಲ ಕಂಚಿಂದು ನಾವು ಮೇಜರ್ ಇಟ್ಟಿರೋದು, ಅಡುಗೆದೇ ಮೇಜರು.
ಹ್ಮ್
ಇದು ನಿಮಗೆ ಚೊಂಬು, ಈ ಥರ ಕಂಠ ಪೀಠ ಇರೋ ಚೊಂಬುಗಳಿದೆಲ್ಲ ಪೂಜೆಗಾದ್ರೂ ಯೂಸ್ ಮಾಡ್ಬೋದು, ನೀರು ಕುಡಿಯೋಕ್ಕಾದ್ರೂ ಯೂಸ್ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಅಂತಂದ್ರೆ ನಮ್ಮಲ್ಲಿ ಸಿಗೋಂತ ಇದು ಹಿತ್ತಾಳೆ ತೋರಣ ಅಲ್ಲಿ ಹಾಕಿದೀವಿ.
ಓ ಹ್ಮ್
ಇದು ನೀವು ಬಾಗ್ಲಿಗಾದ್ರೂ ಹಾಕ್ಬೋದು, ದೇವ್ರ ಮನೆ ಬಾಗ್ಲಿಗೆ ಹಾಕ್ಬೋದು. ಸೊ ಇದು ಹಿತ್ತಾಳೆ ಇದರಲ್ಲಿ ಶೀಟಲ್ಲಿ ಡೈ ಮಾಡಿರೋಂಥ ಒಂದು ತೋರಣಗಳಿದು. ಈ ತರ ತೋರಣ ಇರುತ್ತೆ,
ನಾವು ಪೋಣಿಸ್ಕೋಬೇಕಾಗತ್ತೆ.
ಜಸ್ಟ್ ಪೋಣಿಸ್ಕೊಂಡ್ರೆ ಸಾಕು.
ಹ್ಮ್ ಹ್ಮ್
ಬಾಗ್ಲಿಗೆ ನೇತ್ ಹಾಕ್ಬೋದು, ಅಥವಾ ದೇವ್ರ ಮನೆಗೂ ನೇತ್ ಹಾಕ್ಬೋದು. ಮೇಂಟೆನೆನ್ಸ್ ಈಸಿ.
ಹ್ಮ್
ಹೇಗಂತಂದ್ರೆ ಸ್ವಲ್ಪ ಕಪ್ಪಾಯ್ತಾ ಹುಣಸೆಹಣ್ಣು ನೀರಲ್ಲಿ ಅದ್ಬಿಟ್ಟು ತೊಳೆದ್ಬಿಟ್ಟು ಒರೆಸ್ಬಿಟ್ಟು ನೇತಾಕ್ಬಿಟ್ರೆ ಇನ್ ಮೂರ್ ತಿಂಗಳು ಯೋಚನೆ ಇರೋದಿಲ್ಲ.
ಓಕೆ.
ಸೊ ಹಾಗೆ ಸೊ ಚಿಕ್ಕ ಚಿಕ್ಕದು ಕೆಲವು ಪೂಜೆಗಳಿಗೆ ಬೇಕಾಗಿರುವಂತಹ ಈ ಶುಕ್ರವಾರ ಪೂಜೆಗಳಿಗೆ ಕುಬೇರ ದೀಪ, ಇದರಲ್ಲಿ ಕುಬೇರ ದೀಪ, ಕುಬೇರ ಲಕ್ಷ್ಮಿ ದೀಪ, ಹಿಂದ್ಗಡೆ ಕುಬೇರ ಯಂತ್ರನೂ ಇದೆ.
ಹ್ಮ್ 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 ಓ
ಹಾಗೆ ಏನಾದ್ರು ಯೂನಿಕ್ ಆಗಿ ಬಂದಿರುವಂತದ್ ಮಾತ್ರ ಇಡ್ತೀವಿ.
ಹ್ಮ್
ಈ ತರ ಸಣ್ಣ ಸಣ್ಣ ದೀಪಗಳು, ಕಾರ್ತಿಕ್ ಮಾಸದಲ್ಲಿ ತುಂಬಾ ದೀಪ ಹಚ್ಬೇಕಲ್ಲ ಅವ್ರಗಳಿಗೆಲ್ಲ ಈ ಸಣ್ಣ ಸಣ್ಣ ದೀಪಗಳು.
ಹ್ಮ್ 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 ಓ ಚೆನ್ನಾಗಿದೆ.
ಹ್ಮ್ ಇದೇ ಫಸ್ಟ್ ಸೈಜ್ ಅಲ್ಲ, ಅದೊಂದೇ ಸೈಜ್ ಇಟ್ಟಿರೋದು ನಾವು.
ಇದೇ ಫಸ್ಟ್ ಸೈಜಾ? ಹ್ಮ್ ಹ್ಮ್
ಹಾಗೆ ನಿಮ್ಗೆ ಈ ತರ ದೀಪಾವಳಿ ಟೈಮಲ್ಲೆಲ್ಲ ಈ ತರದ್ದು ತುಂಬಾ ಬರುತ್ತೆ.
ಹ್ಮ್
ಆ, ಇವಾಗ ಅಷ್ಟು ಸ್ಟಾಕ್ ಇಲ್ಲ ಇದರಲ್ಲಿ. ಇದು ಎರಡು ಸ್ಟೆಪ್ಪು, ಮೂರು, ನಾಲ್ಕು, ಐದು ಹೀಗೆ ಆ ಕಡೆ ಈ ಕಡೆ ಹಚ್ಚಿಟ್ರೆ ದೇವಸ್ಥಾನ ಇದರಲ್ಲಿ ವರಮಹಾಲಕ್ಷ್ಮಿ ಗಣೇಶನ್ ಕೂರಿಸ್ದಾಗೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಇದು ಐದು. ಓಕೆ. ಹ್ಮ್ ಹ್ಮ್ ಚೆನ್ನಾಗಿದೆ.
ಇದೆಲ್ಲ ಈಸಿಯಾಗಿ ಸ್ಕ್ರೂ ಬಿಚ್ಚಿ ತೊಳ್ಕೊಂಡ್ಬಿಡ್ಬಹುದು.
ಓ Okay okay.
So ಇದೆಲ್ಲ ನಿಮ್ಗೆ ಈಸಿಯಾಗಿ ಡಿಸ್ಮ್ಯಾಂಟಲ್ ಮಾಡ್ಕೊಂಡ್ಬಿಡ್ಬೋದು ಇದು.